ಹಲೋ ಗೈಸ್, ತೆಗಿದ್ರೆ welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಫ್ಯೂಚರಲ್ಲಿ ಒಳ್ಳೊಳ್ಳೆ ಗಿಫ್ಟ್ಗಳು ಬರುವಂಥ ಒಂದು ಚಾನ್ಸಸ್ ತುಂಬಾ ಇರ್ತದೆ, ಯಾರು ಸಹ ಮಿಸ್ ಮಾಡ್ಕೊಳ್ಬೇಡಿ. ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಒಂದು ನಮ್ಮ ಚಾನಲ್ಗೆ ಯಾರು ಟ್ರೂ ಸಬ್ಸ್ಕ್ರೈಬರ್ಸ್ ಇರ್ತಾರೋ ಅಂತರ ಸೆಲೆಕ್ಷನ್ ಮಾಡಿ ಅವ್ರಿಗೊಂದು ಗಿಫ್ಟ್ ಅನ್ನ ಸೆಂಡ್ ಮಾಡಿಕೊಡುವಂತ ಒಂದು ಪ್ರಯತ್ನ ನಾವು ಮತ್ತೆ ನಮ್ಮ ಟೀಮ್ ಮಾಡ್ತಾ ಇದೀವಿ. ದಯವಿಟ್ಟು ನಿಮ್ಗೆ ಏನಾದರೂ ಆಸಕ್ತಿ ಇದ್ರೆ ದಯವಿಟ್ಟು ಈ ಮೂರು ಕಂಡೀಷನ್ಸ್ ಗಳನ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ, ಮೊದಲನೇದಾಗಿ ನಮ್ಮ ಚಾನಲ್ಗೆ ಟ್ರೂ ಸಬ್ಸ್ಕ್ರೈಬರ್ಸ್ ಆಗಿರ್ಬೇಕಾಗುತ್ತೆ. ಮೈನ್ ಆಗಿ ನಮ್ಮ ವಿಡಿಯೋಸ್ ಅಲ್ಲಿ, ನಮ್ಮ ಚಾನಲ್ ನಲ್ಲಿ ನಮ್ಮ ವಿಡಿಯೋಸ್ಗಳನ್ನ ಅಟ್ಲೀಸ್ಟ್ ಮೂರು ವಿಡಿಯೋಸ್ಗಳನ್ನ ಪೂರ್ತಿಯಾಗಿ ನೋಡಿರ್ಬೇಕಾಗುತ್ತೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತದ್ದು, ತುಂಬಾ ಎಕ್ಸೈಟ್ಮೆಂಟ್ ಆಗಿರುವಂತದ್ದು. ಈ ವಿಡಿಯೋಗೆ ದಯವಿಟ್ಟು ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಕಮೆಂಟ್ ಅನ್ನ ಮಾಡಲೇಬೇಕಾಗುತ್ತೆ. ನಿಮ್ಗೆ ಏನಾದರೂ ಈ ಒಂದು ಕಂಡೀಷನ್ಸ್ಗಳು ಓಕೆ ಆದ್ರೆ ನಿಮಗೂ ಸಹ ಗಿಫ್ಟ್ ಬರುವಂತ ಚಾನ್ಸಸ್ ತುಂಬಾನೇ ಇರ್ತದೆ. ದಯವಿಟ್ಟು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಎಷ್ಟೋ ಜನ ಕೇಳ್ತಿರುವಂಥ ಒಂದು ಪ್ರಶ್ನೆ ಏನಪ್ಪಾ ಅಂದರೆ, ಸಿಕ್ಕಾಪಟ್ಟೆ ಜನ ಏನು ಕೇಳ್ತಾ ಇದ್ದಾರೆ, ಅದೇ ರೀತಿ ಕ್ಯಾಸ್ಟ್ ಮತ್ತು income certificate ಯಾವಾಗ ಅಪ್ಲೋಡ್ ಮಾಡ್ತಾರೆ, ಅದೇ ರೀತಿ ಅಪ್ಲಿಕೇಶನ್ ಈಗ ಹಾಕಿದ್ರೆ ಎಷ್ಟು ದಿನಕ್ಕೆ ಬರುತ್ತೆ ಅಂತ ಕ್ಯಾಸ್ಟ್ ಇನ್ಕಮ್ಗೆ ಸಿಕ್ಕಾಪಟ್ಟೆ ಜನ ಕಮೆಂಟನ್ನು ಮಾಡ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಜನ ಕೇಳ್ತಾನೂ ಇದ್ದಾರೆ. ಅರ್ಥ ಆಯ್ತಾ? ಮೇಯ್ನ್ ಆಗಿ ಕ್ಯಾಸ್ಟ್ ಮತ್ತು income certificate ಎಲೆಕ್ಷನ್ ಕಳೆದಿದ ತಕ್ಷಣ ಸುಮಾರು ಏಳನೇ ತಾರೀಕು ಮತ್ತು ಇಪ್ಪತ್ತಾರನೇ ತಾರೀಕು ಎಲೆಕ್ಷನ್ ಇತ್ತು. ಇಪ್ಪತ್ತಾರನೇ ತಾರೀಕು ಕಳೆದಿದ ತಕ್ಷಣ ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಅಪ್ರೂವಲ್ ಆಗ್ತಿದೆ. ಅರ್ಥ ಆಯ್ತಾ? ಏನೋ ಸಮಸ್ಯೆಗಳಾಗ್ತಿಲ್ಲ. ನಾರ್ಮಲ್ ಆಗಿ ಎಷ್ಟು ದಿನಕ್ಕೆ ಅಪ್ರೂವಲ್ ಆಗ್ತಿತ್ತು ಅದೇ ರೀತಿ ಈ ಒಂದು ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ಗಳು ಅಷ್ಟೇ ನಾರ್ಮಲ್ ಆಗಿ ಅಪ್ರೂವಲ್ ಆಗ್ತಿದಾವೆ. ಅರ್ಥ ಆಯ್ತಾ? ನಿಮ್ಗೇನಾದರೂ ಇದ್ರ ಬಗ್ಗೆ ಅಪ್ಲಿಕೇಶನ್ಸ್ ಹಾಕಿಸ್ಕೊಳ್ಬೇಕು, ಕ್ಯಾಸ್ಟ್ ಇನ್ಕಮ್ ಮಾಡಿಸ್ಕೊಳ್ಬೇಕು ಅನ್ಕೊಂಡಿದ್ರೆ ನಿಮ್ಮ ಹತ್ರದಲ್ಲಿರುವಂಥ ಒಂದು ಸೈಬರ್ ಸೆಂಟರ್ಗೆ ವಿಸಿಟ್ ಮಾಡಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲ ಅಂದರೆ ನಿಮ್ಮ ಹತ್ರದಲ್ಲಿರುವಂಥ ಒಂದು ನಾಡ್ ಕಚೇರಿಗೆ ವಿಸಿಟ್ ಮಾಡಿ ನೀವು ಅಪ್ಲಿಕೇಶನ್ ಅನ್ನು ಕೊಡಬೇಕಾಗಿರ್ತದೆ. ಮೇಯ್ನ್ ಆಗಿ ಇದಕ್ಕೆ ದಾಖಲಾತಿಗಳು ಏನೇನು ಬೇಕು ಅಂದರೆ ಕ್ಯಾಸ್ಟು, ಇನ್ಕಮು, ಆಧಾರ್ ಕಾರ್ಡು, ಅರ್ಥ ಆಯ್ತಾ, Retion Card ಇರಬೇಕಾಗುತ್ತೆ. ಅದೇ ರೀತಿ ಒಂದು ಫೋಟೋ, ಅದೇ ರೀತಿ voter I D, extra documents ಏನಾದರೂ ಇದ್ರೂ ಪರವಾಗಿಲ್ಲ ರಿನ್ಯೂವಲ್ಗೆ. ಅಂದರೆ ರಿನ್ಯೂವಲ್ ಅಂದರೆ ಹೊಸದಾಗಿ ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಬೇಕಾಗುತ್ತೆ ಐದು ವರ್ಷ ಆದ ನಂತರ. ಈ ಒಂದು ಹಳೇದು ಕ್ಯಾಸ್ಟು ಮತ್ತು income certificate, Aadhaar card, ration card, voter I D, ಒಂದು ಫೋಟೋ, ಇಷ್ಟು ದಾಖಲಾತಿಗಳು ಇರಬೇಕಾಗುತ್ತೆ. ಅದೇ ರೀತಿ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್ ಕಡ್ಡಾಯವಾಗಿ ಇರಲೇಬೇಕಾಗುತ್ತೆ. ಇದೊಂದು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು, ನಿಮ್ಮ ಹತ್ರ ಕ್ಯಾಸ್ಟು ಮತ್ತು income certificate ಹಳೇದಿಲ್ಲ ಅಂದರೆ, ಟಿ ಸಿನೂ ಇಲ್ಲ ಅಂದರೆ ನೀವೇನು ಮಾಡಬೇಕು ಅಂದರೆ ನಿಮ್ಮ ಅಣ್ಣ ತಮ್ಮಂದ್ರದ್ರೋ ಅಕ್ಕ ತಂಗಿದಿರ್ದೋ ನಿಮ್ಮ ಪೇರೆಂಟ್ಸ್ದೋ ಹಾಕಿ ನೀವು ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಬೋದು. ಅದು ಬಿಟ್ಟರೆ ನೆಕ್ಸ್ಟು ಈ ಒಂದು ಕೋರ್ಟಲ್ಲಿ ಅಫಿಡವಿಟನ್ನು ಮಾಡಿಸ್ಕೊಂಡು ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಏನು ಸಮಸ್ಯೆಗಳಾಗೋದಿಲ್ಲ. ಅರ್ಥ ಆಯ್ತಾ? ವಯಸ್ಸಾದಂಥ ಒಂದು ಅಜ್ಜ ಅಜ್ಜಿಯರು ಇರ್ತಾರೆ, ಅವ್ರ ಹತ್ರ ಕ್ಯಾಸ್ಟ್ ಮತ್ತು income certificate ಮತ್ತು ಟಿ ಸಿಗಳು ಯಾವುದೂ ಸಹ ದಾಖಲಾತಿಗಳು ಅವ್ರ ಹತ್ರ ಇರೋದಿಲ್ಲ. ಅರ್ಥ ಆಯ್ತಾ? ಈ ಥರ ಫಾಲೋ ಮಾಡೋದ್ರಿಂದ ಅವ್ರದ್ದು ಸಹ ಕ್ಯಾಸ್ಟು ಮತ್ತು income certificate ಬರುತ್ತೆ. ಅರ್ಥ ಆಯ್ತಾ? ನೀವೇನು ಗಾಬರಿ ಪಡುವಂಥ ಒಂದು ಅವಶ್ಯಕತೆಗಳು ಇರೋದಿಲ್ಲ. ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಕ್ಯಾಸ್ಟು ಮತ್ತು income certificate ಅಪ್ರೂವಲು ಸಹ ಆಗ್ತಿದೆ, ಅಪ್ಲಿಕೇಶನು ಸಹ ತಗೊಳ್ತಿದೆ. ಅರ್ಥ ಆಯ್ತಾ? ಏನೋ ಪ್ರಾಬ್ಲಮ್ ಆಗ್ತಿಲ್ಲ. ಅರ್ಥ ಆಯ್ತಾ? ಇನ್ನು ಕೆಲವೊಂದಷ್ಟು ಜನ ವೋಟರ್ I ಡಿಗೆ ಅಪ್ಲಿಕೇಶನ್ ಹಾಕಿದ್ದೀವಿ, ಬಟ್ ಇನ್ನೂ ಅಪ್ರೂವಲ್ ಆಗಿಲ್ಲ ಸರ್, ಒಂದು ಮಂತ್ ಆಯಿತು ಅಂತ ಸಿಕ್ಕಾಪಟ್ಟೆ ಕಮೆಂಟನ್ನು ಮಾಡಿದ್ದೀರಾ. ವೋಟರ್ I D ನಿಮ್ಗೇನಾದರೂ ಇನ್ನೂ ಅಪ್ರೂವಲ್ ಆಗಿಲ್ಲ ಅಂದರೆ ದಯವಿಟ್ಟು ವೆಯ್ಟ್ ಮಾಡಿ, ಅರ್ಥ ಆಯ್ತಾ? ಯಾಕೆಂದರೆ ಈ ತಿಂಗಳು ಕಳೆದಿದ ತಕ್ಷಣ, ಅಂದರೆ ಎಲೆಕ್ಷನ್ ರಿಸಲ್ಟ್ ಬಂದಿದ ತಕ್ಷಣ ಅನಂತರ ಏನು ಮಾಡ್ತಾರೆ, ಅಪ್ರೂವಲ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಬಹುದು, ಅರ್ಥ ಆಯ್ತಾ? ಯಾಕೆಂದರೆ ಮೊದಲು ಅಪ್ಲಿಕೇಶನ್ ಹಾಕಿದ ತಕ್ಷಣ ಅದು ಏನಾಗುತ್ತೆ ಅಂದರೆ ತಾಲೂಕು ಆಫೀಸ್ಗೆ ಹೋಗುತ್ತೆ, ಅಲ್ಲಿಂದ ಬಿ ಎಲ್ ಒ ಆಫೀಸ್ಗೆ ಹೋಗುತ್ತೆ, ಬಿ ಎಲ್ ಒ ಆಫೀಸಲ್ಲಿ ವೆರಿಫಿಕೇಷನ್ ಮಾಡ್ತಾರೆ. ಆನಂತರ ಏನು ಮಾಡ್ತಾರೆ, ಮತ್ತೆ ತಾಲೂಕು ಆಫೀಸ್ಗೆ ಹೋಗಿ ಅವರು ವೆರಿಫಿಕೇಷನ್ ಮಾಡಿ ಆದ ನಂತರ ನಿಮಗೊಂದು ವೋಟರ್ I D number ಬರ್ತದೆ, ಅರ್ಥ ಆಯ್ತಾ? ನಿಮಗೇನು ಪ್ರಾಬ್ಲಮ್ ಆಗೋದಿಲ್ಲ. ನೀವೇನಾದರೂ ವೋಟರ್ I ಡಿಗೆ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ ಕೂಡಲೇ ಅರ್ಜಿಯನ್ನು ಸಲ್ಲಿಸ್ಬೋದು. ನಿಮಗೆ ವಿತಿನ್ ಒಂದು ತಿಂಗಳು, ಒಂದೆರಡು ತಿಂಗಳಲ್ಲಿ ವೋಟ್ ಲಿಸ್ಟ್ ನಂಬರು ಮತ್ತು ವೋಟರ್ I ಡಿನೂ ಸಹ ಸಿಗೋ ಚಾನ್ಸಸ್ ತುಂಬ ಇರ್ತದೆ, ಅರ್ಥ ಆಯ್ತಾ? ಇವತ್ತಿನ ಈ ವಿಡಿಯೋದಲ್ಲಿ ಕ್ಯಾಸ್ಟ್ ಮತ್ತು income certificate ಆಗಿರ್ಬೋದು, ವೋಟರ್ I D ಆಗಿರ್ಬೋದು, ಇದ್ರ ಬಗ್ಗೆ ಪೂರ್ತಿಯಾಗಿ ನಾನು ನಿಮಗೆ ಅಪ್ರೂವಲ್ ಮಾಡ್ತಿದ್ದಾರಾ, ಅಪ್ಲಿಕೇಶನ್ ತೊಗೊಳ್ತಿದೆಯಾ ಇಲ್ವಾ ಅಂತ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ಯೂಚರಲ್ಲಿ ಒಳ್ಳೊಳ್ಳೆ ಗಿಫ್ಟ್ಗಳು ಬರುವಂಥ ಒಂದು ಚಾನ್ಸಸ್ ತುಂಬಾ ಇರ್ತದೆ. ದಯವಿಟ್ಟು ಯಾರು ಸಹ ಮಿಸ್ ಮಾಡ್ಕೊಳ್ಬೇಡಿ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ ಎಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.